hello everyone welcome back to our spoken english daily class today we will learn 30 very simple and very useful daily english sentences these are sentences you can use every day at home school and with friends okay so let's start begin listen here spoken english class daily use 30 sentences day 5 థర్టీ యూస్ఫుల్ స్పోకన్ ఇంగ్లీష్ సెంటెన్సెస్ ఇంగ్లీష్ ప్లస్ కన్నడ మీనింగ్ ఆల్సో ఓకే ఫస్ట్ వన్ సెంటెన్స్ ఇవు ఐ వోక్ అఫ్ అర్లీ టుడే ఇందు నేను బేగ ఎద్దే ఐ వోక్ అఫ్ అర్లీ టుడే ఇందు నను బేగ ఎద్దే నెక్స్ట్ వన్ డోంట్ టాక్ లౌడ్లీ డోంట్ టాక్ లౌడ్లీ జోరీ మాతనాడేడా నెక్స్ట్ వన్ సెంటెన్స్ ಪ್ಲೀಸ್ ಲೀಸನ್ ಕೇರ್ಫುಲಿ ಪ್ಲೀಸ್ ಲೀಸನ್ ಕೇರ್ಫುಲಿ ದಯವಿಟ್ಟು ಗಮನವಿಟ್ಟು ಕೇಳಿ ದಯವಿಟ್ಟು ಗಮನವಿಟ್ಟು ಕೇಳಿ ಗಮನವಾಗಿ ಕೇಳಿ ಪ್ಲೀಸ್ ಲಿಸನ್ ಕೇರ್ಫುಲಿ ಐ ವಿಲ್ ಕಮ್ ಇನ್ ಅ ಮಿನಿಟ್ ಐ ವಿಲ್ ಕಮ್ ಇನ್ ಅ ಮಿನಿಟ್ ನಾನು ಒಂದು ನಿಮಿಷದಲ್ಲಿ ಬರುತ್ತೇನೆ ನಾನು ಒಂದು ನಿಮಿಷದಲ್ಲಿ ಬರುತ್ತೇನೆ ನೆಕ್ಸ್ಟ್ ಸೆಂಟೆನ್ಸ್ ವೇಟ್ ಫಾರ್ ಮಿ ವೇಟ್ ಫಾರ್ ಮಿ ನನಗಾಗಿ ಕಾಯಿರಿ ಹಿಯರ್ ದಿಸ್ ಈಸ್ ರಾಂಗ್ ಕನ್ನಡ ಮೀನಿಂಗ್ ನನ್ನಿಗಾಗಿ ದಿಸ್ ಈಸ್ ರಾಂಗ್ ನನಗಾಗಿ ನನಗಾಗಿ ಕಾಯಿರಿ ಐ ಆಮ್ ಗೆಟಿಂಗ್ ಲೇಟ್ ನನಗೆ ಲೇಟ್ ಆಗುತ್ತಿದೆ ಐ ಆಮ್ ಗೆಟಿಂಗ್ ಲೇಟ್ ನನಗೆ ಲೇಟ್ ಆಗುತ್ತಿದೆ ಅಥವಾ ತಡವಾಗುತ್ತಿದೆ ಐ ಆಮ್ ಬ್ಯೂಸಿ ರೈಟ್ ನೌ ಈಗ ನಾನು ಬ್ಯೂಸಿ ಇದ್ದೇನೆ ಐ ಆಮ್ ಬ್ಯೂಸಿ ರೈಟ್ ನೌ ನಾನು ಈಗ ಬ್ಯೂಸಿ ಇದ್ದೇನೆ ಗಿವ್ ಮೀ ಸಮ್ ಟೈಮ್ ಸ್ವಲ್ಪ ಸಮಯ ಕೊಡಿ ಗಿವ್ ಮೀ ಸಮ್ ಟೈಮ್ ನನಗೆ ಈಗ ಸ್ವಲ್ಪ ಸಮಯ ಕೊಡಿ ಐ ಆಮ್ ನಾಟ್ ಸೋರ್ ನನಗೆ ಖಚಿತವಾಗಿ ಗೊತ್ತಿಲ್ಲ ಐ ಆಮ್ ನಾಟ್ ಸೋರ್ ನನಗೆ ಖಚಿತವಾಗಿ ಗೊತ್ತಿಲ್ಲ ನೆಕ್ಸ್ಟ್ ಸಿ ಯು ಸೆಂಟೆನ್ಸ್ ಐ ಫಾರ್ ಗಾಟ್ ಟು ಟೆಲ್ ಯು ಐ ಫಾರ್ ಗಾಟ್ ಟು ಟೆಲ್ ಯು ನಿಮಗೆ ಹೇಳೋದನ್ನು ಮರೆತೆ ನಿಮಗೆ ಹೇಳೋದನ್ನು ನಾನು ಮರೆತೆ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಇದು ತುಂಬ ಮುಖ್ಯ ಇದು ತುಂಬ ಮಹತ್ವವುಳ್ಳದು ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ದಿಸ್ ಈಸ್ ಅಂಡರ್ಲೈನ್ ಓಕೆ ದಿಸ್ ಟೈಪ್ ಸೆಂಟೆನ್ಸ್ ಯು ಆಲ್ ಆರ್ ಡೆಲಿ ಯೂಸ್ And keep it one book inside note also. This is daily life you talk it English. And ever friends and school and home. It is only you own only. And alone also talk it practice. This is the English easy sentences. Wall front end you stand and talk it. This is practice. Next one. Don't worry. Chint is a Don't worry. Chint is a ಎವ್ರಿಥಿಂಗ್ ವಿಲ್ ಬಿ ಫೈನ್ ಎಲ್ಲವೂ ಚೆನ್ನಾಗುತ್ತದೆ ಎವ್ರಿಥಿಂಗ್ ವಿಲ್ ಬಿ ಫೈನ್ ಎಲ್ಲವೂ ಚೆನ್ನಾಗಿರುತ್ತದೆ ಐ ಅಗ್ರಿ ವಿತ್ ಯು ನಿಮ್ಮ ಮಾತಿಗೆ ನಾನು ಒಪ್ಪುತ್ತೇನೆ ಐ ಅಗ್ರಿ ವಿತ್ ಯು ನಿಮ್ಮ ಮಾತಿಗೆ ನಾನು ಒಪ್ಪುತ್ತೇನೆ ನೆಕ್ಸ್ಟ್ ಒನ್ ಐ ಡೋಂಟ್ ಅಗ್ರಿ ನಾನು ಒಪ್ಪುವುದಿಲ್ಲ ಐ ಡೋಂಟ್ ಅಗ್ರಿ ಯುವರ್ ಒಪಿನಿಯನ್ ನೀವು ಹೇಳಿದಕ್ಕೆ ನಾನು ಒಪ್ಪುವುದಿಲ್ಲ ಐ ಡೋಂಟ್ ಅಗ್ರಿ ಸ್ಪೀಕ್ ಸ್ಲೋಲಿ ಪ್ಲೀಸ್ ದಯವಿಟ್ಟು ನಿಧಾನವಾಗಿ ಮಾತನಾಡಿ ಸ್ಪೀಕ್ ಸ್ಲೋಲಿ ಪ್ಲೀಸ್ ದಯವಿಟ್ಟು ನಿಧಾನವಾಗಿ ಮಾತನಾಡಿ ವರ್ಡ್ಸ್ ಐ ಡಿಡಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಆಗಲಿಲ್ಲ ಐ ಡಿಡಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಆಗಲಿಲ್ಲ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥವಾಗುತ್ತಿಲ್ಲ ನೋಡಿ ಡೂ ಬತ್ ಅಂದ್ರೆ ಅದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಡೋಂಟ್ ಅಂದ್ರೆ ನನಗೆ ಈಗ ಅರ್ಥ ಆಗತ್ತಿಲ್ಲ ಅವಾಗ ಏನು ಹೇಳ್ತೀವಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ನನಗೆ ತಿಳಿತಾ ಇಲ್ಲ ಐ ಡಿಡಂಟ್ ಅಂಡರ್ಸ್ಟ್ಯಾಂಡ್ ಆಲ್ರೆಡಿ ಕ್ಲಾಸ್ ಇಸ್ ಫಿನಿಶಡ್ ಆಫ್ಟರ್ವರ್ಡ್ಸ್ ಟಾಕ್ ಈಸ್ ದೇರ್ ಯೋರ್ ಫ್ರೆಂಡ್ಸ್ ವಿತ್ ಡಿಸ್ಕಶನ್ ಐ ಡಿಡಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಆಗ್ಲಿಲ್ಲ ಟು ಡೇಸ್ ಕ್ಲಾಸ್ ಕ್ಯಾನ್ ಯು ರಿಪೀಟ್ ಇಟ್ ಅದನ್ನು ಮತ್ತೆ ಹೇಳುತ್ತೀರಾ ಕ್ಯಾನ್ ಯು ರಿಪೀಟ್ ಇಟ್ ಅದನ್ನು ಮತ್ತೆ ಹೇಳುತ್ತೀರಾ ನೆಕ್ಸ್ಟ್ ಒನ್ ದ್ಯಾಟ್ಸ್ ಗುಡ್ ಐಡಿಯಾ ಅದು ಒಳ್ಳೆಯ ಸಲಹೆ ದ್ಯಾಟ್ಸ್ ಗುಡ್ ಐಡಿಯಾ ಅದು ಒಳ್ಳೆಯ ಸಲಹೆ ಐ ನೀಡ್ ಯುವರ್ ಹೆಲ್ಪ್ ನನಗೆ ನಿಮ್ಮ ಸಹಾಯ ಬೇಕಿದೆ ಐ ನೀಡ್ ಯುವರ್ ಹೆಲ್ಪ್ ನನಗೆ ನಿಮ್ಮ ಸಹಾಯ ಬೇಕಿದೆ ನೆಕ್ಸ್ಟ್ ಒನ್ ಸೆಂಟೆನ್ಸ್ ಕಮ್ ವಿತ್ ಮೀ ನನ್ನ ಜೊತೆ ಬನ್ನಿ కమ్ విత్మీ నన్న జీఎం రెడీ నేను రెడీ అయిందేనే నేను తయారేనే ఐఎమ్ థయర్డ్ ఐ అమ్ థయర్డ్ నేను దణిదీ ఇట్స్ నాట్ మై ఫాల్ట్ ఇది నన్న తప్ప నాట్ మై ఫాల్ట్ ఇది నన్న తప్పలా ఇట్ ಫಾರ್ಗೆಟ್ ಇಟ್ ಲಿವ್ ಇಟ್ ಫಾರ್ಗೆಟ್ ಇಟ್ ಬಿಡಿ ಮರೆತು ಬಿಡಿ ಅದನ್ನ ಬಿಡಿ ಮರೆತು ಬಿಡಿ ಅಂತ ಹೇಳ್ತವಲ್ಲ ಬಿಟ್ಬಿಡೋದನ್ನ ಮರೆತು ಬಿಡು ಅಂತ ಹೇಳ್ತೀವಲ್ಲ ಅದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಯಾವ ರೀತಿ ಹೇಳಬೇಕು ಲಿವ್ ಇಟ್ ಫಾರ್ಗೆಟ್ ಇಟ್ ಬಿಡೋದನ್ನ ಮರೆತು ಬಿಡು ಅಂತ ನೆಕ್ಸ್ಟ್ ಒನ್ ಐ ಎಂ ಜಸ್ಟ್ ಕಿಡ್ಡಿಂಗ್ ಐ ಎಂ ಜಸ್ಟ್ ಕಿಡ್ಡಿಂಗ್ ನಾನು ತಮಾಷೆ ಮಾಡುತ್ತಿದ್ದೇನೆ ನಾನು ಜೋಕ್ ಮಾಡ್ತಾ ಇದ್ದೀನಿ ಅಂತ ಈಜಿ ಟಿ ಟ್ರೂ ಇದು ನಿಜವೇ ಈಜಿ ಟಿ ಟ್ರೂ ಇದು ಸತ್ಯವೇ ಟೆಲ್ ಮಿ ದ ಟ್ರೂತ್ ಸತ್ಯವನ್ನು ಹೇಳಿ ಟೆಲ್ ಮಿ ದ ಟ್ರೂತ್ ಸತ್ಯವನ್ನು ಹೇಳಿ ಐ ಡೋಂಟ್ ವಾಂಟ್ ಇಟ್ ಐ ಡೋಂಟ್ ವಾಂಟ್ ಇಟ್ ನನಗೆ ಅದು ಬೇಡ ಥ್ಯಾಂಕ್ ಯು ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಅರ್ಥ ಮಾಡಿಕೊಂಡದ್ದಕ್ಕೆ ಧನ್ಯವಾದ ಥ್ಯಾಂಕ್ ಯು ಫಾರ್ ಅಂಡರ್ಸ್ಟ್ಯಾಂಡಿಂಗ್ ದೀಸ್ ಆಲ್ ಆರ್ ಸೆಂಟೆನ್ಸ್ ಅರ್ಥ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು ಲೆಟ್ಸ್ ರಿಪೀಟ್ ಒನ್ ಮೋರ್ ಟೈಮ್ ಪ್ರಾಕ್ಟೀಸ್ ದೀಸ್ ತರ್ಟಿ ಸೆಂಟೆನ್ಸಸ್ ಎವ್ರಿ ಡೇ ವಿತ್ ಇನ್ ಅ ಫ್ಯೂ ಡೇಸ್ ಯುವರ್ ಇಂಗ್ಲಿಷ್ ವಿಲ್ ಇಂಪ್ರೂವ್ ಓಕೆ ಲೀಸ್ ಅನ್ ಇಯರ್ ಒನ್ ಮೋರ್ ಟೈಮ್ ರಿಪೀಟ್ ಲೆಟ್ ಸ್ಟಾರ್ಟ್ ಫಸ್ಟ್ ಒನ್ ಡೋಂಟ್ ಟಾಕ್ ಲೌಡ್ಲಿ ಜೋರಾಗಿ ಮಾತನಾಡಬೇಡಿ ಪ್ಲೀಸ್ ಲೀಸನ್ ಕೇರ್ಫುಲಿ ದಯವಿಟ್ಟು ಗಮನವಾಗಿ ಕೇಳಿ ಐ ವಿಲ್ ಕಮ್ ಇನ್ ಅ ಮಿನಿಟ್ ನಾನು ಒಂದು ನಿಮಿಷದಲ್ಲಿ ಬರುತ್ತೇನೆ ವೇಟ್ ಫಾರ್ ಮೀ ನನಗಾಗಿ ಕಾಯಿರಿ ಐ ಆಮ್ ಗೆಟಿಂಗ್ ಲೇಟ್ ನನಗೆ ಲೇಟ್ ಆಗುತ್ತಿದೆ ಐ ಆಮ್ ಬ್ಯೂಸಿ ರೈಟ್ ನೌ ಈಗ ನಾನು ಬ್ಯೂಸಿ ಇದ್ದೇನೆ ಗಿವ್ ಮೀ ಸಮ್ ಟೈಮ್ ಸ್ವಲ್ಪ ಸಮಯ ಕೊಡಿ ಐ ಆಮ್ ನಾಟ್ ಸರ್ ನನಗೆ ಖಚಿತವಾಗಿ ಗೊತ್ತಿಲ್ಲ ಐ ಫಾರ್ ಗಾಡ್ ಟು ಟೆಲ್ ಯು ನಿಮಗೆ ಹೇಳೋದನ್ನು ನಾನು ಮರೆತೆ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಇದು ತುಂಬ ಮುಖ್ಯ ಡೋಂಟ್ ವರಿ ಚಿಂತಿಸಬೇಡಿ ಎವ್ರಿಥಿಂಗ್ ವಿಲ್ ಬಿ ಫೈನ್ ಎಲ್ಲವೂ ಚೆನ್ನಾಗುತ್ತದೆ ಐ ಅಗ್ರಿ ವಿತ್ ಯು ನಿಮ್ಮ ಮಾತಿಗೆ ನಾನು ಒಪ್ಪುತ್ತೇನೆ ಐ ಡೋಂಟ್ ಅಗ್ರಿ ನಾನು ಒಪ್ಪುವುದಿಲ್ಲ ಸ್ಪೀಕ್ ಸ್ಲೋಲಿ ಪ್ಲೀಸ್ ದಯವಿಟ್ಟು ನಿಧಾನವಾಗಿ ಮಾತನಾಡಿ ಐ ಡಿಡಂಟ್ ಅಂಡರ್ಸ್ಟ್ಯಾಂಡ್ ನನಗೆ ಅರ್ಥ ಆಗಲಿಲ್ಲ ಕ್ಯಾನ್ ಯು ರಿಪೀಟ್ ಇಟ್ ಅದನ್ನು ಮತ್ತೆ ಹೇಳುತ್ತೀರಾ ದ್ಯಾಟ್ಸ್ ಅ ಗುಡ್ ಐಡಿಯಾ ಅದು ಒಳ್ಳೆಯ ಸಲಹೆ ಐ ನೀಡ್ ಯುವರ್ ಹೆಲ್ಪ್ ನನಗೆ ನಿಮ್ಮ ಸಹಾಯ ಬೇಕಿದೆ ಮೀ ನನ್ನ ಜೊತೆ ಬನ್ನಿ ಐ ಆಮ್ ರೆಡಿ ನಾನು ತಯಾರಾಗಿದ್ದೇನೆ ಐ ಆಮ್ ಟಯರ್ಡ್ ನಾನು ದನಿದಿದ್ದೇನೆ ಇಟ್ಸ್ ನಾಟ್ ಮೈ ಫಾಲ್ಟ್ ಇದು ನನ್ನ ತಪ್ಪಲ್ಲ ಲಿವ್ ಇಟ್ ಫಾರ್ಗೆಟ್ ಇಟ್ ಬಿಡಿ ಮರೆತು ಬಿಡಿ ಐ ಆಮ್ ಜಸ್ಟ್ ಕಿಡ್ಡಿಂಗ್ ನಾನು ತಮಾಷೆ ಮಾಡುತ್ತಿದ್ದೇನೆ ಈಸ್ ಇಟ್ ಟ್ರೂ ಇದು ಸತ್ಯವೇ ಇದು ನಿಜವೇ ಟೆಲ್ ಮಿ ದ ಟ್ರೂತ್ ಸತ್ಯವನ್ನು ಹೇಳಿ ಐ ಡೋಂಟ್ ವಾಂಟ್ ಇಟ್ ನನಗೆ ಅದು ಬೇಡ ಥ್ಯಾಂಕ್ ಯು ಫಾರ್ ಅಂಡರ್ಸ್ಟ್ಯಾಂಡಿಂಗ್ ಅರ್ಥ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಫಾರ್ ವಾಚಿಂಗ್ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ಓಕೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಟುಡೇಸ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಇಫ್ ಯು ಫೌಂಡ್ ಇಟ್ ಎ ಯೂಸ್ಫುಲ್ ಲೈಕ್ ದ ವಿಡಿಯೋ ಶೇರ್ ಇಟ್ ವಿತ್ ಯುವರ್ ಫ್ರೆಂಡ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ದ ಡಿ ಕೆ ಬಿ ಬಿ ಇಂಗ್ಲೀಷ್ ಲರ್ನಿಂಗ್ ಚಾನೆಲ್ ಫಾರ್ ಡೈಲಿ ಇಂಗ್ಲೀಷ್ ಲೆಸನ್ಸ್ ಸಿ ಯು ಟುಮಾರೋ ವಿತ್ ಅನದರ್ Useful sentences. Take care and keep learning English. Okay, thank you.